ಡಿಸಿಸಿ ಬ್ಯಾಂಕ್ ಚುನಾವಣೆ ಬಗ್ಗೆ ಅಧ್ಯಕ್ಷರು ಯಾರಾಗ್ತಾರೆ ನಾವು ಪದೇ ಪದೇ ಹೇಳ್ತಾ ಇದ್ದು, ಮೂರು ತಿಂಗಳು ಅದನ್ನ ಹೇಳಿದೇವೆ, ಅಣ್ಣಾಸಾಬ್ ಜೊಲ್ಲೆ ಯಾರಾಗ್ತಾರಂತ. ಯಾವಾಗ ಒಳ ಹೊಂದಾಣಿಕೆ ಫಿಕ್ಸ್ ಆಯ್ತು ಆವಾಗ ಅಣ್ಣಾಸಾಬ್ ಜೊಲ್ಲೆ ಜಾರಕಿಹೊಳಿ ಸಹೋದರ ಕೈಯನ್ನ ಬಲಪಡಿಸಿದ್ರು, ಜೋಡಿಸಿದ್ರು ಅಂತ ಹೇಳ್ಬೋದು. ನಾವು ಇನ್ನೊಂದು ಮಾತನ್ನು ಹೇಳಿದ್ದು, ಲಿಂಗಾಯತರ ಬ್ಯಾಂಕು ಲಿಂಗಾಯತರ ಕೈಯಲ್ಲಿ ಅಂತ ಹೇಳಿದ್ದು. ಅದೇ ರೀತಿ ಆಯ್ತು ಅಂತ ಲಕ್ಷ್ಮಣ್ ಸವದಿಯವರ ಪರಿಚಯ ಏನೈತಲ್ಲ ಚೀಟಿ, ಅದು ಕಿಶಾಗ ಉಳಿತೈತೆ, ಹೊರಗೆ ಬರಂಗಿಲ್ಲ ಅಂತ ಹೇಳಿದೆ. ಈಗೇನು ಹೇಳ್ತಾರೆ, ಈಗೊಂದು ಬೇರೆ ಹೇಳ್ತಾರೆ. ಚುನಾವಣೆಗಿಂತ ಮೊದಲು ಬೇರೆ, ಅಧ್ಯಕ್ಷ ಆದ ನಂತರ ಇನ್ನೊಂದು ಹೇಳಿ ಹೇಳಿಕೆ ಬೇರೆ. ನೋಡಿದ್ರಲ್ಲ ಲಕ್ಷ್ಮಣ್ ಸವದಿ ಏನು ಹೇಳಿದ್ರು, ನಾವು ಹೇಳಿದಂತೆ ಆಯಿತು ಅಂತ. ನೀವು ಪರಿಚಯ ಏನಾಯ್ತು ಆಯ್ತು. ಮುಂದೆ ರಮೇಶ ಜಾರಕಿಹೊಳಿ ಬಗ್ಗೆ ಬರೋಣ. ಕುಮಟೋಳರನ್ನ ನಾನು ಆರಿಸಿ ತಂದೆ ತರ್ತೇನೆ, ಆರಿಸಿ ಕಳಿಸದೇ ಇದ್ದರೆ ನಾನು ಡಿ ಸಿ ಸಿ ಬ್ಯಾಂಕ್ಗೆ ಹೋಗೋದಿಲ್ಲ, ನನ್ನ ಮಗನೂ ಅಲ್ಲಿ ಹೋಗೋದಿಲ್ಲ ಅಂತ ಹೇಳಿದರು. ಏನಾಯ್ತು, ಲಕ್ಷ್ಮಣ ಸವದಿ ಆರಿಸಿ ಬಂದರು. ನಂತರ Amarnath Jarkiholi D C C bank ನಿರ್ದೇಶಕರಾದರು. ಈಗ ಏನು ಮಾಡಬೇಕು? ಇನ್ನು ಮುಖ್ಯಮಂತ್ರಿಗಳು ಕೂಡ ಹೇಳಿದರು, ಮುಂದೆ ಹೋಗೋಣ, ಮುಂದೆ ವರದಿಯನ್ನು ನೋಡ್ಕೋತಾ ಹೋಗೋಣ, ಕಾಂಗ್ರೆಸ್ಸಿಗರು ಅಧ್ಯಕ್ಷರಾಗಬೇಕಂತೆ ಸಿದ್ದರಾಮಯ್ಯವರು ಸೂಚ್ಯವಾಗಿ ಸೂಕ್ಷ್ಮವಾಗಿ ತಿಳಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಪಾಲಿಸ್ರೇನು? ಇಲ್ಲ. ಇಲ್ಲಿ ಮುಖ್ಯಮಂತ್ರಿ ಅವರು ಇವರು ಅಲ್ಲವೇ ಅಲ್ಲ, ಸ್ವಾರ್ಥ ರಾಜಕಾರಣ, ಒಳ ಹೊಂದಾಣಿಕೆ ರಾಜಕಾರಣ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಇಲ್ಲಿ ತಮಗೆ ಹೆಂಗ್ ಬೇಕು ಹಂಗೆ ಆಟ ಆಡ್ತಾರೆ. ಪಕ್ಷ ಇಲ್ಲಿ ಗೌಣ, ಪಕ್ಷ ಇರೋದನ್ನೇ ಇಲ್ಲ ಇಲ್ಲಿ. ಹಂಗಾದ್ರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಸೋತ್ರ ಸೋತ್ರ ಅಂತಾನೆ ಹೇಳ್ಬೇಕು, ಬಿ ಜೆ ಪಿ ಅವ್ರು ಗೆದ್ರ ಅಂತ ಹೇಳ್ಬೇಕು. ಸರ್ಕಾರ ಇಲ್ಲ, ಅದರ ಅಧ್ಯಕ್ಷ ಸ್ಥಾನ ತೆಗೆದುಕೊಂಡ್ರಲ್ಲ ಯಾರಾದರೂ ಅನಸಾಬ್ ಜೊಲ್ಲೆ ಅನಸಾಬ್ ಜೊಲ್ಲೆ ಅಂದ್ರು ಬಿ ಜೆ ಪಿ. ಇಲ್ಲಿ ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಉಳಿತು, ಆದ್ರೆ ಇಲ್ಲಿ ಪಕ್ಷ ಗೌಣ ಆಯ್ತು. ತಮ್ಗೆ ಹೆಂಗೆ ಬೇಕಂಗ ಆಟ ಆಡ್ತಾರೆ ಇವರು. ಗಟ್ಟಿಯಾದ ರೊಟ್ಟಿ ಮಾಡೋದು, ತೆಳಗಾದ್ರೆ ಅಮಲಿ ಮಾಡೋದು. ಇನ್ನು ಬಾಲಚಂದ್ರ ಜಾರಕಿಹೊಳಿ ಸೋಲೆ ಎಲ್ಲಿ ಆಯ್ತು? ಅಲ್ಲಿ ಆತ್ಲ ರಾಮದುರ್ಗದಲ್ಲಿ. ಇವ್ರ ಕ್ಯಾಂಡಿಡೇಟ್ ಸೋತ್ರಲ್ಲ, ಯಾದವಾಡವ್ರು ಅಲ್ಲಿ ಗೆದ್ರಲ್ಲ. ನಂತರ ಚೆನ್ನಮ್ಮನ ಕಿತ್ತೂರಿನಲ್ಲಿ ವಿಕ್ರಮ್ ಇನಾಮದಾರ್ ಯಾರು ಕ್ಯಾಂಡಿಡೇಟು? ಬಾಲಚಂದ್ರ ಜಾರಕಿಹೊಳಿ ಕ್ಯಾಂಡಿಡೇಟಾ ಅಥವಾ ಸಿದ್ದ ಜಾರಕಿಹೊಳಿ ಕ್ಯಾಂಡಿಡೇಟಾ? ಗೆದ್ರವ್ರು ಯಾರು? ನಾನಾ ಸಾಹೇಬ್ ಪಾಟೀಲ್ ಕೈ ಜೋಡಿಸೋರು ಯಾರು? ಸತೀಶ್ ಜಾರಕಿಹೊಳಿ.
ಅಂದ್ರೆ ಇಲ್ಲಿ ಸೋಲು ಗೆಲುವಕ್ಕಿಂತ ಒಳ ಹೊಂದಾಣಿಕೆ ರಾಜಕಾರಣ ಬಹಳ ಮಹತ್ವ ಸ್ಥಾನವನ್ನು ಪಡೀತು. ಇನ್ನು ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ರು, ನೀವು ಹುಕ್ಕೇರಿಂದ ನಮ್ಮ ಮನುಷ್ಯನ ಆರಿಸ್ಕೊಳ್ಸ್ರೆ ಒಂದೂರ ಐವತ್ತು ಸ್ಥಾನಗಳನ್ನು ನಾನು ತುಂಬ ಇದ್ದೇನೆ, ನೇರವಾಗಿ ನನ್ನ ಕಡೆ ಬರ್ಬೇಕು, ಅಲ್ಲಿ ಅಧ್ಯಕ್ಷ ಕಡೆ ಹೋಗಬಾರ್ದು, ಎಲ್ಲಿ ಹೋಗಬಾರ್ದು, ನಿರ್ದೇಶಕ ಮಂದಿ ಇರ್ತಾರೆ ಅವ್ರ ಕಡೆ ಹೋಗಿ ನೇರವಾಗಿ ನನ್ನ ಕಡೆ ಬರ್ಬೇಕು. ಈಗ ಒಂದೂರ ಐವತ್ತೈದು ಸೀಟ್ ಎಲ್ಲಿ ಹೋಗೋವು, ತುಂಬವ್ರು ಯಾರು ತುಂಬವ್ರು, ನಿಮ್ಮ ನಿಮ್ಮಲ್ಲೇ ಹಂಚ್ಕೊಳ್ತೀರಿ, ಹದಿನಾರು ಮಂದಿ ಹಂಚ್ಕೊಳ್ತೀರಿ ನೀವು, ಸಮದೃಷ್ಟಿಯಿಂದ ಹಂಚ್ಕೊಳ್ತೀರಿ ನೀವು. ಎಲ್ಲಿ ಬಾಲಚಂದ್ರ ಜಾರಕಿಹೊಳಿ ನಡೆಯಂಗಿಲ್ಲ, ಅಣ್ಣಾ ಸಾಹೇಬ್ ಜೊಲ್ಲೆ ನಡೆಯಂಗಿಲ್ಲ, ಯಾರ್ದು ನಡೆಯಂಗಿಲ್ಲ, ಸತೀಶ್ ಜಾರಕಿಹೊಳಿ ನಡೆಯಂಗಿಲ್ಲ, ಇಲ್ಲಿ ಎಲ್ಲರೂ ಹಂಚ್ಕೊಂಡ್ಬಿಡ್ತಾರೆ. ಏನು ಇದಕ್ಕಿಂತ ಮೊದಲು ಅಧ್ಯಕ್ಷ ಯಾರಾಗಬೇಕು ಯಾರು ಆಗಬಾರ್ದು ಅಂತೇಳಿ ಏನು ಹೊಂದಾಣಿಕೆ ಮಾಡಿತ್ತು ಅದೆಲ್ಲ ಸುಳ್ಳಿದೆ, ಮೊದಲಾಗಿಬಿಟ್ಟಿದೆ ಅದು. ಆದ್ರೆ ಉಪಾಧ್ಯಕ್ಷ ನಾವು ಹೇಳಿರ್ಲಿಲ್ಲ, ಉಪಾಧ್ಯಕ್ಷ ಯಾರಾಗ್ತಾರೆ ನಮ್ಗೆ ಗೊತ್ತಿಲ್ಲ, ಆದ್ರೂ ಅಷ್ಟೇ ಬಿಟ್ಟರು ಅಷ್ಟೇ, ನಮಗೇನು ಸಂಬಂಧ ಇಲ್ಲ. ಆದ್ರೆ ರಾಜ್ಯಕ್ಕಾಗಿ ಅವ್ರನ್ನ ಯಾಕೆ ಮಾಡಿದ ಅಂತಂದ್ರೆ ಅನುಭವಿ ಮತ್ತು ಪ ಪ್ರಥಮವಾಗಿ ಆರಿಸಿ ಬಂದವರು, ಯಾರ ಜೊತೆ ವೈರತ್ವ ಇಲ್ಲ, ಮತ್ತೆ ನ್ಯೂಟ್ರಲ್ ಉಳಿದ್ರು, ಮತ್ತು ಇನ್ನೊಂದು ಗುಂಪಿನಲ್ಲಿ ಒಂದು ತಗೋಬೇಕಲ್ಲ, ವಿರೋಧಿ ಗುಂಪಿನಲ್ಲಿ ಗುರುತಿಸ್ಕೊಂಡಿದ್ರಂತ ಅವರಲ್ಲಿ ಒಂದು ತಗೋಬೇಕಲ್ಲ. ಇಲ್ಲಿ ಹೆಣದ್ರು ಸೂತ್ರ ಹೆಣದ್ರು, ಒಂದು ಬಿ ಜೆ ಪಿ ಒಂದು ಕಾಂಗ್ರೆಸ್ ಸೂತ್ರ ಹೆಣದ್ರು. ನಂತರ ಮುಂದೊಂದು ಸೂತ್ರ ಇದೆ ಸತೀಶ್ ಜಾರಕಿಹೊಳಿ ಅವ್ರದ್ದು, ಅವ್ರನ್ನ ಯಾಕಪ್ಪ ಒಪ್ಕೊಂಡ್ರು ರಾಜೀವ್ ಕಾಗೆ ಅಂತಂದ್ರೆ ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಆರಿಸ್ತರ್ಬೇಕಲ್ಲ ಮುಂದಿನ ಸಲ. ಅಣ್ಣಾ ಸಾಹೇಬ್ ಜೊಲ್ಲೆನ ಯಾಕೆ ಅಧ್ಯಕ್ಷ ಮಾಡಿದ್ರು, ನೀವು ಸಹಕಾರ ಮಾಡ್ರಿ ಅಂತ. ಸಹಕಾರ ಮಾಡ್ಲಿಂದ್ರೆ ಇಲ್ಲಿ ನಾವು ನಿಮ್ಮನ್ನು ತೆಗಿತೇವೆ. ಇಲ್ಲಿ ಮೂವತ್ತು ತಿಂಗಳದ ಒಳ ಹೊಂದಾಣಿಕೆ ಇದೆ, ಇನ್ನು ಮೂವತ್ತು ನನಗೆ ಮೂವತ್ತು, ಅದ್ರ ಐದು ವರ್ಷ ಸತತವಾಗಿ ಒಬ್ಬರೇ ನಡೆಸ್ತಾರಂತ. ಇನ್ನು ರಮೇಶ ಕತ್ತಿಯವರು ಹೇಳಿದ್ರು ನಲವತ್ತೆರಡು ವರ್ಷ ಸತತವಾದಂಥ ಈ ಸದೃಢ ಬ್ಯಾಂಕಿನಿಂದ ನಾವು ಅನುಭವಿಯನ್ನ ನಾವಿಲ್ಲಿ ಅಧ್ಯಕ್ಷನಾಗಿ ಮಾಡಿದೇವೆ ಅಂತ ಹೇಳಿದ್ರು. ನಂತರ ಮೊದಲೇನು ಹೇಳಿದ್ರಿ, ದುಡ್ಡಿದೆ, ಅಹಂಕಾರ ಇದೆ, ಅದಕ್ಕೆ ಏನ್ ಬೇಕಾದ್ರೂ ಅವರು ಮಾಡಬಲ್ಲರು ಅಂತ ಹೇಳಿದ್ರಿ. ಇಲ್ಲಿ ಎಲ್ಲರ ಹೇಳಿಕೆಗಳು ಫೇಲ್ ಆಗಿದ್ದಾವೆ. ಒಬ್ಬೊಬ್ಬರ ಹೇಳಿಕೆ ಅಂತ ತೆಗೆದುಕೊಂಡಾಗ ಎಲ್ಲರೂ ಫೇಲ್ ಆಗಿದ್ದಾರೆ, ಕಂಪ್ಲೀಟ್ ಆಗಿ ಫೇಲ್. ಏನ ಗಣೇಶ್ ಹುಕ್ಕೇರಿ, ನಾವು ನ್ಯೂಟ್ರಲ್, ಈಗೂ ನ್ಯೂಟ್ರಲ್ ಇಟ್ರಲ್ಲ ನಿಮ್ಮನ್ನ. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ನಂತರ ಒಂಬತ್ತು ಮಂದಿ ನಿರ್ದೇಶಕರು ಮೊದಲ ನಿರ್ಧಾರ ಆಗಿತ್ತು, ನೀವೇ ಅಧ್ಯಕ್ಷ ಆಗ್ತೀರಿ ಅಂತ. ಆ ಒಳ ಹೊಂದಾಣಿಕೆ ರೂಪದಲ್ಲಿನ ಬಾಲಚಂದ್ರ ಜಾರಕಿಹೊಳಿ ಕೇಳ್ತಾರೆ, ಒಂಬತ್ತು ಜನ ನಮ್ಮನ್ನು ಆರಿಸಿ ಬರ್ತಾರಂತ. ನಂತರ ಹನ್ನೆರಡು ಆತು. ವಿರೋಧ ಗುಂಪಿನಲ್ಲಿ ಐದು ಜನ ಇದ್ರು ಅಥವಾ ನಾಲ್ಕು ಅಂತ ಹೇಳಿರಿ.
ಯಾದವಾಡವರು, ಕಾಗೆ ಅವರು, ನಂತರ ಲಕ್ಷ್ಮಣ್ ಸವದಿಯವರು, ನಂತರ ರಮೇಶ್ ಕತ್ತಿ ಅವರು, ನಾಲ್ಕಾತ್ಲ. ಆದ್ರೆ ಅಶೋಕ್ ಪಟ್ಟಣ ಅವರು ಮುಖ್ಯಮಂತ್ರಿ ಕ್ಯಾಂಡಿಡೇಟ. ಮತ್ತು ಬಾಲಚಂದ್ರ ಜಾರಕಿಹೊಳಿ ಹೇಳಿದರು, ಹಾಲು ಮತದ ಒಬ್ಬನನ್ನು ನಾವು ಅಪೆಕ್ಸ್ ಬ್ಯಾಂಕ್ ಕಳಿಸ್ತೇವಂತ. ನಿಮ್ಗೆ ಗೊತ್ತಿಲ್ಲನ ಆತ್ಲ ಇಲ್ಲೇ ಸತೀಶ್ ಜಾರಕಿಹೊಳಿ ಗೊತ್ತಿರಲಿಲ್ಲ ಅಂದ್ರೆ ಇಲ್ಲಿ ಫೇಲ್ ಆದ್ರಲ್ಲ ನೀವು. ಅಲ್ಲಿ ಅಥಣಿಯಲ್ಲಿ ಅಲ್ಲೂ ಫೇಲ್ ಆದ್ರೆ ರಾಜು ಕಾಗೆ ಅವರಿಗೆ ಶ್ರೀನಿವಾಸ್ ಪಾಟೀಲ್ ಯಾಕೆ ಹಿಂದೆ ತೆಗೆದುಕೊಂಡ್ರು ಅಂದ್ರೆ ಅದೊಂದು ದೊಡ್ಡ ಕತೆ ಇದೆ, ಅದು ಇನ್ನೊಂದು ಸೀರಿಯಲ್ ಆಗ್ತೈತೆ ಅದು. ಯಾಕೆ ಅಲ್ಲಿ ರಾಜು ಕಾಗೆ ಅವರು ಹೆಚ್ಚು ಲೀಡನ್ನು ಕೊಟ್ಟಿದ್ರು. ಯಾರಿಗೆ? ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ. ಇನ್ನು ಅಪ್ಪ ಸಾಬ್ ಕುಲಗೋಡೆ ಅವರು, ಅವ್ರು ಸಾಕು, ಅಧ್ಯಕ್ಷ ಆಗಲಿ ಅಥವಾ ಬಿಡಲಿ, ನಮಗೆ ಮಾಡಿದ್ರಲ್ಲೋ ಅದು ಸಂತೋಷ. ವಿಶ್ವನಾಥ್ ವೈದ್ಯ ಅವರು ಸುಮ್ಮನಾದರು. ಅಶೋಕ್ ಪಟ್ಟಣವರು ಆ ಬಳ್ಳ ಒಳ್ಳೆ ಬೆಳವಣಿಗೆ ಅಂತ ಅವರು ಸಂಕಮ್ ಹೋಟೆಲ್ನಲ್ಲಿ ಏನು ಜಾರಕಿಹೊಳಿ ಸಹೋದರ ಮೀಟಿಂಗ್ ನಡೆಸಿದ್ರು. ಈ ಕಡೆ ಲಕ್ಷ್ಮಣ್ ಸವದಿ ಅವರು ಮತ್ತು ರಮೇಶ್ ಕತ್ತಿ ಎ ಕೆ ಫಾರ್ಟಿ ಸೆವೆನ್ದಲ್ಲಿ ಮೀಟಿಂಗ್ ನಡೆಸಿದ್ರು. ಇದೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಎರಡೇ ಸ್ಥಳಗಳಿವು. ಇಲ್ಲಿ ಏನೋ ಒಳ ಹೊಂದಾಣಿಕೆ ನಡೀತಲ್ಲ, ಅದು ಸಂಪೂರ್ಣವಾಗಿ ಈಗ ಪಕ್ಷಾತೀತ ಚುನಾವಣೆ ಅಂತಾರ. ರೈತ ಹೋರಾಟದಲ್ಲಿ ಇವರೆಲ್ಲ ಗೈಪಾಗಿ ಬಿಟ್ಟಿದ್ರು. ಈಗ ಪ್ರತ್ಯಕ್ಷ ಆದರು. ಪ್ರತ್ಯಕ್ಷ ಆಗಿ ಇನ್ನ ಎಷ್ಟು ರೊಕ್ಕ ಇವ್ರು ತಕ್ಕೋತಾರ ನೋಡ್ಬೇಕು. ಯಾರು ಒಂದು ಪೈಸೆ ತೆಕ್ಕ ತೆಗೆದುಕೊಳ್ಳತಕ್ಕದ್ದಲ್ಲ ಅಂತ ನಾವು ಹೇಳ್ತೇವೆ. ಈಗ ಏಳು ಸಾವಿರ ಕೋಟಿದ ಒಂದು ಸಾವಿರ ಕೋಟಿ ಠೇವಣಿ ಹಿಂದೆ ತಕೊಂಡ್ರಂದ್ರೆ ಅದೇನು ಹೇಳ್ತಾರೆ, ಏ ಬಂಗಾರ ರೇಟ್ ಹೆಚ್ಚಾಯ್ತು ಅದಕ್ಕೆ ತಕೊಂಡಾರಂತ. ಎಲ್ಲಿ ಜಾರಕಿಹೊಳಿ ಸಹೋದರ ಕೈಯಾಗ ಸಿಕ್ಕಿ ಇದ್ದ ದುಡ್ಡೆಲ್ಲ ಹಾಳಾಗ್ತೈತೆ ಅಂತೇಳಿ ತಕೊಂಡ್ರು, ಅಥವಾ ಇವ್ರು ಹೇಳೋ ಪ್ರಕಾರ ಬಂಗಾರ ರೇಟ ಹೆಚ್ಚಾಗಿದೆ ಅದಕ್ಕೆ ತಕ್ಕಂದು ಕೊಡ್ರು, ಅದು ಒಂದು ಸಂಶೋಧನೆ ಮಾಡ್ಬೇಕು. ಇನ್ನು ಆರು ಸಾವಿರ ಕೋಟಿಯಿಂದ ನಾವು ಹನ್ನೆರಡು ಸಾವಿರ ಕೋಟಿಗೆ ಏರಿಸ್ತೇವೆ ಠೇವಣಿಯನ್ನು ಅಂದಿದ್ದಾರೆ. ನೋಡೋಣ, ಒಂದೂರ ಐವತ್ತೈದು ಸೀಟ್ ಹೆಂಗೆ ತೆಗೆದುಕೊಡೋದು ನೋಡೋಣ. ನಂತರ ಇವ್ರು ಎಷ್ಟು ಬ್ಯಾಂಕಿನಿಂದ ಎಷ್ಟು ದುಡ್ಡು ತಕ್ಕೋತಾರ ನೋಡ್ಕೋಬೇಕು. ನಂತರ ಯಾವ ರೀತಿ ಆಡಳಿತವನ್ನು ನಡೆಸ್ತಾರ ನೋಡ್ಕೋಬೇಕು. ಆಡಳಿತ ಏನೋ ಚೆನ್ನಾಗಿ ನಡೆಸಾರ, ಆದ್ರೆ ರಮೇಶ್ ಕತ್ತಿ ಅವರು ಯಾವ ರೀತಿ ಆಟ ಆಡ್ತಾರ ನೋಡ್ಬೇಕು. ಒಳಗೇನಾದ್ರೂ ಗದ್ದಲಾದ್ರೆ ಹೊರಗೆ ಪ್ರೆಸ್ ಮೀಟ್ ಮಾಡಿ ಹೇಳಬೇಕು ಅವರು. ಲಕ್ಷ್ಮಣ ಸವದಿ ಹೇಳಬೇಕು, ನಾಲ್ಕು ನಾಲ್ಕು ಸಾವಿರ ನಾಲ್ಕು ಲಕ್ಷ ರೈತರಿಗೇನ ಸಾಲ ಕೊಟ್ಟಿದ, ಇದು ಶೂನ್ಯ ಬಡ್ಡಿದಲ್ಲಿ ಸಾಲ ಕೊಟ್ಟಿದೆ ಅಂತ ಹೇಳ್ತಾರಲ್ಲ, ಅದು ಎಂಟಕ್ಕೆ ಇರ್ಬೇಕು. ಇನ್ನು ಇರಾನ್ ಕಡಾಡಿಯವರು ಒಂದೂರ ಐವತ್ತು ಸಬ್ಸಿಡಿ ಸ್ಕೀಮ್ಗಳಿದೆ ಅಂತ ಕೇಂದ್ರ ಸರ್ಕಾರದ, ನೀವು ಹೆಚ್ಚು ತರಬೇಕು. ಇನ್ನು ಪಿ ಕೆ ಪಿ ಎಸ್ ಆರಿಸಿ ಹೋದವರು ಅಥವಾ ಮೆಂಬರ್ ಇದ್ದವರು ಅವ್ರು ಯಾವ ರೀತಿ ಅನ್ಯಾಯ ಮಾಡ್ತಾರೆ ನೋಡ್ಬೇಕು. ಯಾಕೆ ತಮ್ಮ ತಮ್ಮ ಮಂದಿಗೆನ ಹಂಚ್ಕೊಂಡ್ಬಿಟ್ರಂದ್ರೆ ನಿಜವಾದ ರೈತರಿಗೆ ಸಿಗಲಿಲ್ಲ ಅಂದ್ರೆ ಸೊ ಸಾಲ ಸೌಲಭ್ಯಗಳು ಅದು ನೋಡ್ಕೋಬೇಕು. ಮತ್ತು ನೀವು ಪಿ ಕೆ ಪಿ ಎಸ್ ಯಾರು ಹೆಚ್ಚು ಮಾಡ್ತಾರೆ ಅದ್ರ ಮೇಲಿದೆ, ಠೇವಣಿ ಯಾರು ಹೆಚ್ಚು ಮಾಡ್ತಾರೆ ಅದ್ರ ಮೇಲಿದೆ. ಇನ್ನು ಚಂದ್ರರಾಜ್ ಹಟ್ಟಿಹೊಳಿ ದಾಟ್ಕೊಂಡ್ಬಿಟ್ರು ಅವ್ರು, ಆರಾಮಾಗಿ ದಾಟ್ಕೊಂಡ್ಬಿಟ್ರು. ಮತ್ತು ನಾನಾ ಸಾಹೇಬ್ ಪಾಟೀಲ್ ಹೇಳ್ತಾರ, ನಾನು ಸತೀಶ್ ಜಾರಕಿಹೊಳಿ ಮತದಿಂದ ಬೆಂಬಲದಿಂದ ನಾನು ಆರಿಸಿ ಬಂದೆ, ಏಳು ಮತಗಳು ವಿಕ್ರಮ್ ಇನಾಮದಾರ್ ಕಡಿದ್ದು, ಅದಕ್ಕೆ ಸತೀಶ್ ಜಾರಕಿಹೊಳಿ ಕೊಡಿಸಿರು ಅಂತ ಒಂದ. ಅಲ್ಲಲ್ಲೇ ಒಬ್ಬ ಹುಡುಗನ ಚೂಟೋದು, ಒಬ್ಬ ಆಡಿಸೋದು, ಒಬ್ಬ ನಾಮಕರಣ ಮಾಡೋದು, ಒಬ್ಬ ಜಯ ಅನ್ನೋದು, ಇಷ್ಟು ಮಾಡಿಬಿಟ್ರು ಜಾರಕಿಹೊಳಿ ಸೋದರು. ಆದ್ರೆ ಅವ್ರು ಗೆಲುವು ಆಗ್ಲಿಲ್ಲಲ್ಲ, ಆದ್ರೆ ಸೋಲಿಲ್ಲೂ ಇಲ್ಲ. ನಮ್ಮ ಗುಂಪ್ ನಮ್ಮ ಗುಂಪಿನಲ್ಲಿದ್ದವರು ಒಬ್ಬ ಅಧ್ಯಕ್ಷ ಆಗ್ತಾರಂತ ಬಾಲಚಂದ್ರ ಹೇಳಿದ್ರು, ಹಂಗಾತು. ನಮ್ಮವರೇ ಆಗ್ತಾರಂತ ಲಕ್ಷ್ಮಣ್ ಸವದಿ ಹೇಳಿದ್ರು, ನಮ್ಮವರೇ ಆದ್ರು. ನಮ್ಮವ್ರಂದ್ರೆ ಉಪಾಧ್ಯಕ್ಷ, ನಂತರ ಅಧ್ಯಕ್ಷ. ಇಲ್ಲಿ ಇವರು ರೈತರ ಬ್ಯಾಂಕ್ ಅಂತಾರೋ ಅಥವಾ ಇದನ್ನ ಉದ್ಯೋಗಪತಿಗಳ ಏನ ಸಾಲದ ಬ್ಯಾಂಕ್ ಮಾಡ್ತಾರೋ ನೋಡ್ಬೇಕು. ಎಷ್ಟು ತಕ್ಕೋತಾರ ಅದ್ರ ಮೇಲೆಲ್ಲ. ಇವ್ರು ಯಾರು ಹದಿನಾರು ಮಂದಿ ತೆಗೆದುಕೊಳ್ಬಾರ್ದು, ತಮಗೆಲ್ಲ ಗೊತ್ತಿದೆ. ಒಂಬತ್ತು ಅವಿರೋಧ ಆತು. ಈಗ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವಿರೋಧ ಆತು. ಅದಕ್ಕಿಂತ ಮೊದಲು ಏನು ಡ್ರಾಮಾ ನಡೀತದೆ ಏನು ಹೇಳೋದು ಏನು ಅಗತ್ಯ ಇಲ್ಲ. ವಿಡಿಯೋ ಮಾಡಿ ಭಾಳ ದೊಡ್ಡದಿದೆ, ದೊಡ್ಡ ಆಗ್ತೈತಿ. ಒಳಗೆ ಮಿಲಾಪಿ ಕುಸ್ತಿ ಹೆಂಗಾತು, ಚಜ್ಜಾರ್ಕ ಹತ್ರ ನಾವು ಅನ್ನ ಸಬ್ಜುಲಿಯನ್ನು ತಮ್ಮ ಕಡೆ ಸೆಳೆದುಕೊಳ್ಳಕ್ಕೆ ಭಾಳ ಪ್ರ ಕರ್ಸ್ ಕಸರತ್ತನ್ನು ನಡೆಸಿರು. ಆದ್ರೆ ನಾವು ಆಗು ಬಿಡ್ಲಿಲ್ಲ ಅಂತ ಇದು ಸುಳ್ಳು. ಮೊದಲ ನಿರ್ಧಾರ ಆಗೈತೆ ಅದು, ಅಧ್ಯಕ್ಷ ಆಗ್ಬೇಕಂತ. ಯಾರ ಗುಂಪಲ್ಲ, ಜಾರಕಿಹೊಳಿ ಸೋದರ ಕಡೆ ಒಳ ಹೊಂದಾಣಿಕೆ ಮಾಡ್ಕೊಂಡ ಅವರು ಹೀರಾ ಸಕ್ಕರೆಯಲ್ಲಿ ದುಡ್ಡು ಹಾಕಿದ್ರು, ಇವ್ರ ಗುಂಪಿನಲ್ಲಿ ಗುರುತಿಸ್ಕೊಂಡ್ರು. ಎಲ್ಲರಿಗೂ ಹೆಚ್ಚು ಲಾಭ ಆತಂದ್ರೆ ಅನ್ನ ಸಬ್ಜೋಲಿಯವ್ರಿಗೆ ಹೆಚ್ಚು ಲಾಭ ಆತು. ಎಲ್ಲರಿಗೂ ಹೆಚ್ಚು ನಷ್ಟ ಆಯ್ತಂದ್ರೆ ಸತೀಶ್ ಜಾರಕಿಹೊಳಿ ನಷ್ಟ ಆಯ್ತಂತ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ, ಉಸ್ತುವಾರಿ ಸಚಿವರು ಇವ್ರದ ಅಧ್ಯಕ್ಷ ಆಗಲಿಲ್ಲ ಅಂದ್ರೆ ಹೆಂಗ? ಈ ಸಿ ಎಂ ಕೇಳೇ ಕೇಳ್ತಾರ ಅವರು, ಡಿ ಕೆ ಶಿವಕುಮಾರ್ ಕೇಳೇ ಕೇಳ್ತಾರೆ. ಪಕ್ಷಾತೀತ ಚುನಾವಣೆ ಅಂತ ಹೇಳಿದ್ರೆ ಪಕ್ಷ ಆಧಾರಿತ ಮಾಡಿದ್ರಲ್ಲ, ಇವು ನಮ್ಮ ಇವು ನಮ್ಮ ಇವು ನಮ್ಮ ಪಕ್ಷದವ ಅಂತ ಹೇಳಿಲ್ಲ ಅಷ್ಟೇ ಬಾಯಿಂದ, ಎಲ್ಲರಿಗೂ ಗೊತ್ತಾಗ್ಬಿಡ್ತಲ್ಲ. ಇನ್ನು ಠೇವಣಿ ಹೆಂಗೆ ಹೆಚ್ಚು ಮಾಡ್ತೀರ ಅದು ಭಾಳ ಮಹತ್ವದ್ದು. ಇರೋ ಠೇವಣಿನ ಆರು ಸ ಏನ ಆರು ಸಾವಿರ ಕೋಟಿ ಏನಿದೆ ಅದನ್ನು ಉಳ್ಸುವಾಕ ಪ್ರಯತ್ನ ಮಾಡ್ರಿ ನೀವು ಮೊದಲು. ಇನ್ನೊಂದು ಎರಡು ಸಾವಿರ ಕೋಟಿ ತಕ್ಕೋಬಾರ್ದು. ಮತ್ತೆ ಮೊನ್ನೆ ನಿಮ್ಮ ಹೊಸ ಹೊಸ ಫ್ಯಾಕ್ಟ್ರಿಗಳು ಆಗತ್ತಾವಲ್ಲ ಈಗ. ಚಂದ್ರ ಹಟ್ಟಿಹೊಳಿ ಕೇಳವನ, ನಮ್ಗಷ್ಟು ಕೊಡ್ರಪ್ಪ ಎಂ ಕೆ ಹುಬ್ಬಳ್ಳಿಗೆ, ನಾನು ತುಂಬ್ತೇನ ನಾವ. ಮತ್ತು ಮುಖ್ಯಮಂತ್ರಿ ಹೇಳವ್ರಲ್ಲ, ಏ ಇಪ್ಪತ್ತು ಕೋಟಿ ಕೊಡ್ರಪ್ಪ ಅವ್ರಿಗೆ ಬೇಕಾಗಿದೆ, ನಾನೊಂದು ಇಪ್ಪತ್ತು ಕೋಟಿ ಕೊಡ್ತೇನೆ, ನೀವೊಂದು ಇಪ್ಪತ್ತು ಕೋಟಿ ಕೊಡ್ರಿ ಡಿಚ್ ಬ್ಯಾಂಕ್ ಅದವ್ರನ್ನ ಹೇಳವ್ರಲ್ಲ. ಮತ್ತು ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳ್ಸಾವ್ರಲ್ಲ, ಚೇಚರ್ಗೂ ಹ್ಞೂ ಅನ್ನೋರು, ಇಲ್ಲಿ ಡಿ ಸಿ ಬ್ಯಾಂಕ್ ಅನ್ನ ಸಾಬ್ ಜೊಲ್ಲೆಗೆ ಹೇಳೋರು, ತಕ್ಕೋತಾರ ಅವರು.
ತಕ್ಕೋತಾರೆ. ಒಂದೂರ ಐವತ್ತೈದು ಸೀಟ್ಗೆ ಎಷ್ಟು ದುಡ್ಡು ಹೊಡಿತಾರೆ ನೋಡ್ಬೇಕು. ಒಂದಕ್ಕೆ ಐದು ಲಕ್ಷ ತಗೋತರು, ಹತ್ತು ಲಕ್ಷ ತಗೋತರು. ಯಾಕಂದ್ರೆ ಹಾಕಿ ದುಡ್ಡು ತೆಗಿಬೇಕಲ್ಲ. ಈಗ ಎಲ್ಲ ಅವ್ರವ್ರ ಹಾಕೊಂಡಾರ. ಒಂದು ಮೂರ್ನಾಲ್ಕು ಕಡೆ ಅಷ್ಟೇ ಖರ್ಚಾಗಿದೆ. ಲಕ್ಷ್ಮಣ ಸವದಿ ಅವ್ರನ್ನ ಖರ್ಚು ಮಾಡಲಿಲ್ಲ, ರಾಜೀವ್ ಕಾಗೆ ಅವ್ರನ್ನ ಖರ್ಚು ಮಾಡಲಿಲ್ಲ, ಸ್ವಲ್ಪ ರಮೇಶ್ ಕತ್ತಿ ಕಡೆ ಖರ್ಚು ಹೆಚ್ಚಾತು. ನಂತರ ನಿಪ್ಪಾಣಿದು ಹೆಚ್ಚು ಖರ್ಚು ಮಾಡಿದ ಆನಂದ್ ಸಾಬ್ ಜೊಲ್ಲೆ, ಅದಕ್ಕೆ ಮತ್ತೆ ಅಧ್ಯಕ್ಷನ್ ಮಾಡಿದ್ರು. ಸ್ವಲ್ಪ ಖರ್ಚು ಮಾಡಿದ್ರು ಇವರ ಮೂರು ಕೊಟ್ರೆ ಅವ್ರು ಆರು, ಉತ್ತಮ್ ಪಾಟೀಲ್ ಮೂರು ಕೊಟ್ರೆ ಅವ್ರು ಆರು, ಅವ್ರು ಆರು ಕೊಟ್ರೆ ಹತ್ತು, ಹತ್ತು ತಕ್ಕ ಹೋಗೈತೆ ಅನ್ಸೋದೆ. ಮತ್ತು ಉಡಿ ತುಂಬ ತುಂಬಿಸಿದವರು ಅವರು ಕಡಿಕಾದ್ರಲ್ಲ, ಫಸ್ಟ್ ಉಡಿ ತುಂಬಿದವ್ರು ಯಾರು? ರಾಹುಲ್ ಜಾರಕಿಹೊಳಿ. ಅವ್ರು ಗಪ್ಚುಪ್ ತಂದ್ರಲ್ಲ, ಅಮರನಾಥ್ ಜಾರಕಿಹೊಳಿ ತಂದರು. ಇನ್ನು ಅರವಿಂದ್ ಪಾಟೀಲ ಅವ್ರೇನಿಲ್ಲ, ಅವ್ರು ಚಾ ಬಿಸ್ಕೆಟ್ ತಿನ್ನೋದು, ನಾವು ಅವ್ರ ಪರವಾಗಿದೆ ಅಂತ ಹೇಳೋದು. ಮುಂದೆ ಅಲ್ಲಿ ಹಲಿಗೆಕಾರರನ್ನು ಸೋಲಿಸ್ಲಿಕ್ಕೆ ಇವ್ರು ಮತ್ತೆ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಲ್ಸವ್ರಲ್ಲ, ಈಗಿನ ತಯಾರು ನಡೀತೈತೆ ಅದು. ಸತೀಶ್ ಜಾರಕಿಹೊಳಿ ಹದಿನೆಂಟು ಕ್ಷೇತ್ರ ಯಾವ್ಯಾವು ನಮ್ಮ ಅದನ್ನು ಗುರ್ತಾ ಇಡವ್ರೀಗ ಅಲ್ಲಿ ಮಾರಕ್ ಮಾಡವ್ರ. ಇನ್ನು ರಾಹುಲ್ ಜಾರಕಿಹೊಳಿ ಎಲ್ಲಿ ನಿಲ್ಸ್ತಾರ ನೋಡ್ಬೇಕು. ಆ ಹುಕ್ಕೇರಿ ಏನಕ್ಕೆ ಕೆಲಸ ಆಗಂಗಿಲ್ಲ. ಎ ಬಿ ಪಾಟೀಲ ನಾ ಗರ್ಖಾನ ಘಾಟ್ಕ ಯಾರೂ ಮಾತಾಡ್ಸ್ಲಿಲ್ಲ. ಅಟ್ಲೀಸ್ಟ್ ಈ ಘೋಷಣೆಯನ್ನ ಪ್ರಭಾಕರ್ ಕೋರೆ ಅವ್ರು ಡಿ ಸಿ ಬ್ಯಾಂಕ್ ಬಂದ್ ಮಾಡ್ಬೇಕಾಗಿತ್ತು. ಯಾಕ ಅವ್ರ ನೇತೃತ್ವದಲ್ಲಿ ಅವರ ಸಹಕಾರದಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿದ್ರೆ ಇವರ ಘೋಷಣೆ ಮಾಡ್ರು. ಅಂತ ಕೌಟಿ ಮಾಡೋಂಗ ಯಾಕೆ ಗಪ್ ಕೂತ್ರಂದ್ರೆ, ಮುಂದಿನ ಸಲ ನಾನೇನ ಚಿಕ್ಕೋಡಿಗೆ M P ticket B J P ಸಿಕ್ತಂದ್ರೆ ಜಾರಕಿಹೊಳಿ ಸೋದರ ನಾನು ವಿರೋಧ ಮಾಡಂಗಿಲ್ಲ ಅಂತ ಎಲ್ಲ ಸುಳ್ಳು. ನೀವು ಸೈಲೆಂಟ್ ಯಾಕೆ ಕುಡಿದ್ರಿ ಅಂದ್ರೆ ಇಲ್ಲಿ ಚೇರ್ಮನ್ ಆಗ್ಬೇಕಾಗೈತಿ ಕೇಲಿಗೆ, ಅದಕ್ಕೆ ಸೈಲೆಂಟ್ ಉಳಿದ್ರಿ. ಅತ್ತ ನಮಗೆ ಯಾಕೆ ಬೇಕಪ್ಪ ಊರು ಸಾವಿರ ಅಂತಂದ್ರೆ, ನೀವು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಪ್ರಯತ್ನ ಮಾಡ್ಬೋದಿತ್ತಲ್ಲ, ನಮ್ಗೆ ಒಪ್ಪಿಗೆ ಇಲ್ಲಪ್ಪ ಗಣೇಶ್ ಹುಕ್ಕೇರಿ ನಮಗೆ ಒಪ್ಪಿಗೆ ಇಲ್ಲ ಅಂತೇಳಿ ಹೇಳಬೇಕಾಗಿತ್ತು, ಹೇಳಿಲ್ಲ. ಒಟ್ಟಾರೆ ಒಳ ಹೊಂದಾಣಿಕೆ ರಾಜಕೀಯ ಇದು ಮುಗೀತು. ನಾವು ಪದೇ ಪದೇ ಹೇಳ್ತಿದ್ದು ಅಣ್ಣ ಸಾಬ್ ಜೊಲ್ಲೆಯವರು ಆಗ್ತಾರ, ಎಷ್ಟು ಸಲ ಹೇಳಿದೆ ನಾವು, ಯಾರೂ ಇದನ್ನ ಹೇಳಿಲ್ಲ. ನಮಗೆ ಜಯ ಆಗಿದೆ ಈಗ ಅಂದ್ರೆ ನಮ್ಮ ವರದಿಗೆ ಜಯ ಆಗಿದೆ. ಉಪಾಧ್ಯಕ್ಷ ಯಾರಾಗ್ತಾರಂತ ನಾವು ಹೇಳಿರ್ಲಿಲ್ಲ, ನಮಗೆ ಸಂಬಂಧನೂ ಇರಲಿಲ್ಲ, ಅದು ನಮಗೆ ಗೊತ್ತೂ ಇರಲಿಲ್ಲ. ಗೊತ್ತಿದ್ದು ಹೇಳಿಬಿಟ್ಟು ಇನ್ನು ಇದೆ ಭಾಳ ನಾಟಕ ಇದೆ ನೋಡಿ. ಇಲ್ಲಿ ಯಾರು ನಾವೇನು ಕೇಳ್ಕೊತೇವೆ, ನೀವು ಹದಿನಾರು ಏನಿದರೆ ಯಾರು ದುಡ್ಡನ್ನ ಈ ಬ್ಯಾಂಕಿನಿಂದ ತೆಗೆದುಕೊಳ್ಳತಕ್ಕದ್ದಲ್ಲ, ಹೆಚ್ಚಿಗೆ ಲಾಭ ಮಾಡಿಕೊಡ್ರಿ. ಎರಡನೇ ಕಡೆ ಇಡೋರು ಕೇಂದ್ರ ಸರ್ಕಾರದ ಕಡೆ ತೆಗೆದುಕೊಂಡು ಬರ್ರಿ. ನಿಮ್ಮದು ಪರಿಸ್ಥಿತಿ ನೀವು ಒಳಗೆ ಹೋಗ್ಬೇಕಂತ ಪ್ರಯತ್ನ ಮಾಡಿದ್ರಿ, ಅಟ್ಲೀಸ್ಟ್ ಅದರ್ಸಿಂದ ನಿಲ್ಬೇಕಂದ್ರೂ ಪ್ರಯತ್ನ ಮಾಡಿದ್ರಿ, ಆದ್ರೆ ಒಬ್ಬ ಸೂಚಕ ಸಹಿತ ಸಿಗಲಿಲ್ಲಲ್ಲ. ನೀವು ಎಂಥ ನಾಯಕರು, ಯಾವ ಸೀಮೆ ನಾಯಕರು? ರಾಜ್ಯಸಭಾ ಸದಸ್ಯರ ನಿಮ್ಮ ಸೇವೆಯನ್ನು ಪರಿಗಣಿಸಿ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಒಬ್ಬ ಪಿ ಕೆ ಪಿ ಎಸ್ನ ಒಬ್ಬ ಸೂಚಕನ ಹಿಡಿಯೋಕ್ಕಾಗಲಿಲ್ಲ ಅಂತಂದ್ರೆ ನೀವು ನಾಯಕರ ಅಲ್ಲ ಅಲ್ಲ. ಬರೇ ಮೋದಿ ಅವ್ರು ಏನು ಮಾಡ್ತಾರೆ ಅದನ್ನೆಲ್ಲ ಹೊಗಳ್ಕೋತ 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 ನಾವು ಹೋಗೋದು, ಪೇಪರ್ದಲ್ಲಿ ಸ್ಟೇಟ್ಮೆಂಟ್ ಕೊಡೋದನ್ನ ದಿವಸ ಒಂದು ರೈತರ ಪರವಾಗಿ.
ಅಲ್ಲಿ ರೈತರ ಪರ ಗಟ್ಟಿನೇ ಧ್ವನಿಯಲ್ಲಿ ನಿಂತ್ರಿ. ಅದೇ ಕೊನೆ ಕ್ಷಣದಲ್ಲಿ ನಿಲ್ಲಿಲ್ಲ ಗುರ್ಲಾಪುರಕ್ಕೆ. ಮತ್ತು ಇದೇನು ಕಂಪ್ನಿ ಐತ್ಲ, ಡಿ ಸಿ ಸಿ ಕಂಪನಿ ಐತ್ಲ, ಈ ಗುರ್ಲಾಪುರಕ್ಕೆ ನಾಲ್ಕೈದು ಜನ ಅಷ್ಟೇ ಹೋಗಿದ್ರು. ಗಣೇಶಕ್ಕೆ ಹೋದ್ರೆ ಅಲ್ಲಿ ಏನು ಮಾತಾಡಕ್ಕೆ ಬರಲಿ ಬರಲೇ ಇಲ್ಲ. ಮೂರು ಸಾವಿರ ನಾಲ್ಕುನೂರಕ್ಕಿಂತನೂ ಹೆಚ್ಚು ನಾವು ಕೊಡ್ಸೆ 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 ಅಂತ ಹೇಳ್ಕೊಂಡು ಬಂದ್ರು. ಏನು ಕೊಡ್ಸಿರಿ ನೀವು? ನಿಮ್ಮ ತಂದೆ ಒಂದು ಬೇರೆ ಹೇಳಿದ್ರು, ನೀವೊಂದು ಬೇರೆ ಹೇಳಿದ್ರಿ. ಇಲ್ಲಿ ರಾಜ್ಯಕ್ಕಾಗಿ ಅವರು ಬೆಂಬಲ ಕೊಟ್ಟರು. ಅದು ಇನ್ನೂ ಅನೇಕ ಜನ ಅಲ್ಲಿ ಹೋಗ್ಬೇಕಾಯ್ತು ಗುರ್ಲಾಪುರಕ್ಕೆ. ಯಾಕೆ ಹೋಗ್ಲಿಲ್ಲ? ಜಾರಕಿಹೊಳಿ ಸಹೋದರ ಎಲ್ಲಿ ವಿರುದ್ಧ ಕಟ್ಕೋಬೇಕು ಅಂತ ತಿಳ್ಕೊಂಡ ಹಿಂಸಾರಿದ್ರು. ಅದು ರೈತರು ಎಲ್ಲ ಗುರ್ತಾ ಹಿಡಿದಾರೆ. ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಾ ಘಟ್ಕ ನಾ ಘಾಟ್ಕ ನಾ ಘರ್ಕ ನಾ ಘಾಟ್ಕ ಆದ್ರ ಹಿನ್ನೆಲೆ ಇದ್ದುಕೊಂಡು ತಮಗ್ ಮುಂದೆ ಏನಾದ್ರು ಅಡಚಣೆ ಆಗಬಾರ್ದಲ್ಲ. ಮತ್ತೆ ಗಡದೇವ್ರ ಮಠ ಅಂತ ತಂದ ಇಲ್ಲಿ ಕೂಡಿಸಿ ಹದಿನೆಂಟು ಸಾವಿರ ಮತ ತೆಗೆದುಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲಿಸಿದ್ರು. ಹಂಗೇನ ಜಾರಕಿಹೊಳಿ ಸೋದರ ಮಾಡ್ರಿ ಅಂದ್ರೆ ಅದು ಸೈಲೆಂಟ್ ಹೊಡೆದು ಬಿಡೋಣಪ್ಪ. ನಮ್ಮ ತಮ್ಮೊಬ್ಬ ಬಂದಲ್ಲ, M K Hubballi sugar factory ನಾವು ತಗೊಂಡಲ್ಲ, ನಮ್ಗೆ ಯಾಕೆ ರೈತರು ಸಬರಿ ಅಲ್ಲೆಟ್ ಮಾಡೋಣ, ನಮ್ಮದೊಂದು ಎರಡು ಫ್ಯಾಕ್ಟ್ರಿ ಇದಾವಲ್ಲ. ಇನ್ನು ಚಂದ್ರ ಇಟ್ಟುಗಳು ಏನು ಮಾಡೋರು ಗೊತ್ತೈತೆ ನಿಮಗೆ? ಅಲ್ಲಿ ಎಂ ಕೆ ಹುಬ್ಬಳ್ಳಿದೆಲ್ಲ ಗೈಡ ಗೈಡೆನ್ಸ್ ತಗೋರು, ಸರ್ಕಾರದಲ್ಲಿ ಹೆಂಗೆ ಲಾಸ್ ಮಾಡೋದು ಮತ್ತು ಪ್ರೈವೇಟ್ದಲ್ಲಿ ಹೆಂಗೆ ಪ್ರಾಫಿಟ್ ಮಾಡೋದು ಅದೆಲ್ಲ ಕಲ್ಕೊಂತ ಟೆಕ್ನಿಕ್ ಇಲ್ಲಿ ಉಪಯೋಗ ಮಾಡೋರು ಅವ್ರು. ಎಲ್ಲಿ ಧಾರವಾಡದಲ್ಲಿ ಒಂದು ಸಕ್ಕರೆ ಫ್ಯಾಕ್ಟ್ರಿ ಐತ್ಲ, ಅಲ್ಲಿ ಇನ್ನೊಂದು ತೆಗ್ದಾರಂತ, ಅಂದ್ರೆ ಮೂರು ಅದಾವ ಅಂತ. ಈ ಸತೀಶ್ ಜಾರಕಿಹೊಳಿ ಅವ್ರೇನು ವಿಚಾರ ಮಾಡಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಯಾವ ರೀತಿ ನಡೆಸ್ಬೇಕು ಅವ್ರಿಗೆಲ್ಲ ಗೊತ್ತಿದೆ. ಒಟ್ಟ ಅನುಭವಿಗಳ ಕೈಯಲ್ಲಿ ಬ್ಯಾಂಕ್ ಸಿಕ್ಕಿದೆ ಅಂತ ಏನು ಹೇಳತ್ತಾರಲ್ಲ ರಮೇಶ್ ಕತ್ತಿ, ಇದು ಸುಳ್ಳಿದು. ಅನುಭವ ಎಲ್ಲೈತೆ ಅವರಿಗೆ? ಪ್ರೈವೇಟ್ದಾಗೈತೆ, ಇದು ಪಬ್ಲಿಕ್. ಇದು ಬೀರೇಶ್ವರ ಸಕ್ಕರೆ ಕಾರ್ಖ ಸಕ್ಕರೆ ಫ್ಯಾಕ್ಟ್ರಿ ಅನ್ನೋದು ಅದು ಸೊಸೈಟಿ ಅನ್ನಂಗಿಲ್ಲ ನಾವು, ಫ್ಯಾಕ್ಟ್ರಿ ಅದು. ಯಾರು ಬೇಕಾದ್ರೂ ಸಾಲ ಕೊಡ್ತಾರಂದ್ರೆ ಏನು ಬ್ಯಾಂಕ್ ಅನ್ರಿ. ಅಲ್ಲಿ ಅಲ್ಲಿ ಅನುಭವ ಐತೆ ಪ್ರೈವೇಟ್ದಲ್ಲಿ, ಇಲ್ಲೇನೈತೆ ಡಿ ಸಿ ಬ್ಯಾಂಕ್ದಲ್ಲಿ ಏನು ಅನುಭವ ಐತೆ? ಇಲ್ಲೇ ಇಲ್ಲ. ಇಲ್ಲಿ ಯಾವ ರೀತಿ ನಡ್ಕೋತಾರ ಅದು ಕಾದ್ ನೋಡ್ಬೇಕು. ಮತ್ತು ರಮೇಶ ಜಾರಕಿಹೊಳಿ ಅವರು ಅವ್ರು ಡಿ ಸಿ ಬ್ಯಾಂಕ್ದಾಗ ಕಾಲು ಇಡಂಗಿಲ್ಲ, ಆ ಕಡೆ ಹುಚ್ಚಿ ಸಹಿತ ಹೋಯಂಗಿಲ್ಲ ಅಂದ್ರೆ ಆದ್ರೆ ಏನಾಯ್ತು ಪರಿಸ್ಥಿತಿ? ಎಲ್ಲ ಕಂಪ್ಲೀಟ್ ಸೋತರು. ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಸೋತಿದ್ದಾರೆ, ಒಂದು ಕಡೆ ರಮೇಶ ಜಾರಕಿಹೊಳಿ ಅನ್ಕ ಸೋತೇ ಸೋತಿದ್ದಾರೆ. ನಂತರ ಸತೀಶ್ ಜಾರಕಿಹೊಳಿ ಅಧ್ಯಕ್ಷ ಮಾಡದೇ ಇರೋದ್ರಿಂದ ಅವರು ಸೋತಿದ್ದಾರೆ ಅಂತ ಹೇಳ್ಬೇಕು. ಇಲ್ಲಿ ಆರ್ ಎಸ್ ಎಸ್ ಅವರು ಏನು ಮೌನ ವಹಿಸಿರಲ್ಲ, ಅವ್ರು ಏನು ನಡೆಯಂಗಿಲ್ಲ, ಅವ್ರನ್ನ ಬಿಟ್ಟು ಬಿಡೋಣ. ಇಲ್ಲಿ ಪಕ್ಷ ಮಹತ್ವದಿಲ್ಲ. ಇಲ್ಲಿ ಇವ್ರಿಗೆ ತಮ್ಮ ಸ್ವಾರ್ಥ, ತಮ್ಮ ಕೆಲಸ ಆಗ್ಬೇಕು, ಯಾರು ಹೇಳಿ ಬಿಡ್ಲಿ. ಒಂದು ಸರ್ಕಾರವನ್ನ ಬದಲಿಸಿ ಇನ್ನೊಂದು ಸರ್ಕಾರ ತಂದವರು ಅಲ್ಲಿ ಕುಮಟೋಳಿನ ಆರಿಸ್ತರಕ್ಕಾಗ್ಲಿಲ್ಲ ಅಂದ್ರೆ ಕಾಲ್ ಚಕ್ರ ಹೆಂಗೆ ಉರುಳ್ತಿತ್ತು ನೋಡ್ರಿ.
ಅವಾಗ ಹೇಳ್ಕೊತ ಹೋದ್ರ ಅವಾಗಿನ ಕತ್ತಿ ಬೇರೆ, ಈಗಿನ ಕತ್ತಿ ಬೇರೆ. ಇನ್ನು ಮುಂದೆ ಗೋಕಾಕದಲ್ಲಿ ಅವರು ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋದು ಬಹಳ ಕಠಿಣ ಇದೆ. ಯಾಕಂದ್ರೆ ಎ ಕೆ ಫಾರ್ಟಿ ಸೆವೆನ್ ಹಗರ ಹೊರಗೆ ಬಂತಂದ್ರೆ, ಕೊನ್ನೂರು ಹತ್ಯಾಕಾಂಡ ಹೊರಗೆ ಬಂತಂದ್ರೆ ಅದ ಇನ್ನೇನು ಮಾಡ್ತಾರೆ ಅಂತಂದ್ರೆ ಹೊರಗೆ ಬರೋಂಗಿಲ್ಲ. ಈ ಕಡೆ ರಮೇಶ್ ಕತ್ತಿನ ಸುಮ್ಮರಪ್ಪ, ನಿನ್ನ ಆರ್ನೂರು ಕೋಟಿ ಏನಿತ್ತಲ್ಲ ಹೀರಾ ಸಕ್ಕರೆ ನಾವು ತೆಗಿಯಂಗಿಲ್ಲ, ನಮ್ದೇನು ಘಟಪ್ರಭ ನೀ ತೆಗಿಬೇಡ, ಎ ಕೆ ಫಾರ್ಟಿ ಸೆವೆನ್ ನೀನು ತೆಗಿಯಾಕ ಹೋಗ್ಬೇಡ, ಕೊನ್ನೂರು ಹತ್ಯಾಕಾಂಡ ನೀನು ತೆಗಿಬೇಡ, ಮಿಲಾಪೆ ಆತ್ಲ. ಎಲ್ಲರೂ ಒಂದೇ. ಬೆಂಗಳೂರಾಗ ಹೋದ್ರೆ ನೋಡು, ಎಲ್ಲ ಒಂದೇ ಟೇಬಲ್ ಮೇಲೆ ಊಟ ಮಾಡ್ತಿರ್ತಾರ, ನಕ್ಕೋತ ಊಟ ಮಾಡ್ತಾರ. ಆ ಫೋಟೋ ಒಂದೇ ನಾವು ಹಾಕ್ತೇವೆ ಮುಂದೆ, ನಿಮ್ಗೆ ಗೊತ್ತಾಗ್ತೈತೆ ಅದು. ನೀವು ಇಲ್ಲಿ ಬಡ್ದಾಡಕ್ ಹೋಗ್ಬೇಡ್ರಿ ಪಿ ಕೆ ಪಿ ಎಸ್ ಮಂದಿ. ಮುಗಿತೀಗ. ಅಪ್ಪ ಸಾಬ್ ಕುಲಗೋಡೆ ಅವ್ರು ಹೆಂಗೆ ಶಾಂತ ಇದಾರ ನೋಡು, ಅವ್ರಿಗೆ ಗೊತ್ತಿದೆ ನಾವು ಶಾಂತಿ ಇದ್ರೆ ಕೆಲಸ ಆಗೋದಂತೇಳಿ. ಇನ್ನು ಬೈಲಹೊಂಗಲ ಶಾಸಕರು ಮಹಂತೇಶ್ ಕೌಜಲಗಿಯವರು, ಅವ್ರ ಕೆ ಎಲ್ ಎ ಅಧ್ಯಕ್ಷರು ಕೂಡ, ಮತ್ತು ಅಲ್ಲಿ ಶಾಸಕರು ಕೂಡ, ಅವ್ರು ಹೆಂಗೆ ಮೌನ ವಹಿಸಿದ್ರು. ಇನ್ನು ಅಶೋಕ್ ಪಟ್ಟಣವರು ಕರೆಕ್ಟಾಗಿ ಮಲ್ಲಣ್ಣ ಯಾದವಾಡ ಅವರು ತಂದರು, ತಾವು ಆರಿಸಿ ಬಂದರು. ಮತ್ತು ಇವ್ರನ್ನ ಯಾಕೆ ಕೊಟ್ರಂತಂದ್ರೆ ಮುಖ್ಯ ಮಂತ್ ಮಂತ್ರಿ ಪದ ಕೇಳಬರಲ್ಲ. ಇನ್ನು ಒಂದು ಮಾತಿದೆ, ಲಕ್ಷ್ಮಣ್ ಸವದಿ ಯಾವುದೇ ರೀತಿಯಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಅವರಿಗೆ ಮಂತ್ರಿ ಮಾಡಲೇಬೇಕು. ಮಾಡ್ಲಿ ಅಂದವರು ಬಿ ಜೆ ಪಿ ಸೇರ್ಕೋತಾರ ಅವ್ರು. ಅದು ರಮೇಶ್ ಜಾರಕಿಹೊಳಿ ಹೇಳಿದ್ರೆ ಇವ್ರು ನಾವು ಬಿ ಜೆ ಪಿ ತೆಗೆದುಕೊಳ್ಳೋದಿಲ್ಲ ಅಂತ. ನೀವ್ಯಾರು, ನಿಮ್ದು ಒಂದ ಒಂದು ಸೀಟ್ ಆರಿಸಿ ಬರಲಿಲ್ಲ, ಶ್ರೀನಾಥ್ ಪಟೇಲ್ ಹಿಂದೆ ತೆಗೆದುಕೊಂಡ್ರಿ, ನಿಮ್ದು ಏನು ನಡೆಯಂಗಿಲ್ಲ, ಮುಗೀತೀಗ. Yesterday is a waste paper, today is a newspaper, tomorrow is a question paper. Read and write carefully, otherwise you are a tissue paper. Tissue paper ಆದ್ರಲ್ಲ ಮತ್ತೆ ಇಲ್ಲೇ ಮತ್ತೇನಾತ? ಇಲ್ಲಿ ಯಾರಿಗೆ ಗೆಲುವಾಗಲಿಲ್ಲ, ಯಾರಿಗೂ ಸೋಲಾಗ್ಲಿಲ್ಲ. ಅದರ ಪತ್ರಿಕೆ ಅವ್ರ ಸಹಿತ ಹೆಂಗೆ ಬರೀಲಿಲ್ಲ. ಜಾರಕಿಹೊಳಿ ಸೋದರ ಕೈಯಲ್ಲಿ ಮತ್ತೆ ಡಿ ಸಿ ಬ್ಯಾಂಕ್ ನಾವು ಜಾಡಿಸಿದ್ದಲ್ಲ, ಟಿ ವಿ ಅವ್ರನ್ನ ಜಾಡಿಸಿದ್ದು, ದಿನಪತ್ರಿಕೆ ಅವ್ರನ್ನ ಜಾಡಿಸಿದ್ದೇವೆ. ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಅಂತ ಅಣ್ಣಸಾಬ್ ಜೊಲ್ಲೆ ಅಧ್ಯಕ್ಷರಾಗ್ತಾ ಅಂತ ಹೇಳಿದ್ದು. ಇನ್ನು ಗಮನ ಎಲ್ಲಿ ಇಡೋದಂತ ಇವರು ಡಿ ಸಿ ಸಿ ಬ್ಯಾಂಕ್ನ ಎಷ್ಟು ರೊಕ್ಕ ತಗೋತಾರ ಅದು ಒಂದೇದು ನಾವು ಗಮನ ಇಡ್ತೇವೆ. ಮತ್ತು ಲಕ್ಷ್ಮಣ್ ಸವದಿ ಅವ್ರು ನಮ್ಗೆ ಹೇಳೇ ಹೇಳ್ತಾರೆ, ನಮ್ದು ಅವ್ರದ್ದು ಏನಿಲ್ಲ. ಆದ್ರೆ ಅವ್ರಿಗೆ ವಿರೋಧಿಗಳ ಏನು ಒಳತಂತ್ರ ಹೇಳಬೇಕಲ್ಲ, ಹೇಳನ್ನ ತಮ್ಮ ರಾಜಕೀಯ ಬೆಳೆ ಬೇಯೋದಿಲ್ಲ ಮುಂದೆ. ನಂದು ಒಂದೂರ ಐವತ್ತೈದು ಸೀಟ್ ನೌಕರ್ ಅಂತ ಹೋತಾರಲ್ಲ, ಅದ್ರ ಬಗ್ಗೆ ಲಕ್ಷ್ಯ ಇಡ್ಬೇಕು ನಾವು. ಎಷ್ಟು ತೊಗೊಂಡ್ರು ಏನು ಬಿಟ್ಟರು ಅಂತ, ಒಂದು ಎಷ್ಟು ರೈತರು ಶೂನ್ಯ ಬಡ್ಡಿದ್ರಲ್ಲಿ ಸಾಲ ಕೊಟ್ಟರು, ಐದು ವರ್ಷ ನಾವು ಗಮನ ಇಡ್ತೇವೆ. ಅಧಿಕಾರ ಅರ್ಧ ಅರ್ಧ ಆಗೈತೆ ಅಂತ ಹೇಳತ್ತಾರ ಅವರು. ನೀ ಎರಡೂವರೆ ವರ್ಷ ನೀ ಎರಡೂವರೆ ವರ್ಷ ಅಂತ ಆಗೈತೆ ಅಂತ ಅನ್ನತ್ತಾರ ಅವ್ರು. ಒಳಗಿನ ಒಪ್ಪಂದ ಆಗಿರ್ಬೇಕ. ಮೊದಲನೇ ಅವಧಿಗೆ ಜೊಲ್ಲೆ ಅವ್ರು ನೀವಿರ್ರಿ, ಎರಡನೇ ಅವಧಿಗೆ ನಮ್ಮ ಮತ್ತೊಬ್ಬನು ಬರ್ತಾವಂತ ಆಗಿರ್ಬೇಕಲ್ಲ, ಹೇಳಕ್ಕಾಗಿಲ್ಲ. ಸಂಕಮಟ್ಟಲ್ಲ ಎಲ್ಲ ಇವು ಜಾರಕಿಹೊಳಿ ಸೋದ್ರ ಮೀಟಿಂಗ್ ಆಗ್ತಿಲ್ಲ, ಅದು ಒಮ್ಮೆ ಚಿತ್ತ ಒಂದು ಪಟ್ಟ ಆಗ್ತಿತ್ತು. ಅಧ್ಯಕ್ಷ ಆಗ್ಕಿಂತ ಮೊದಲು ಏನೋ ನಮ್ಮ ಮಾತಾಡ್ರಿ, ಬರೀ ಕೂಡ್ತಿದ್ರು ಅಷ್ಟೇ. ಊಹಾಪೋಹಗಳು ಸುದ್ದಿಗಳು, ಅದು ನಾವು ಊಹಾಪೋಹ ಇಲ್ಲ, ಏನೂ ಇಲ್ಲ. ಏನೋ ಇದ್ರೆ ಅನಸಾಬ್ ಜೊಲ್ಲೆ ಅವರು ಅಧ್ಯಕ್ಷ ಆಗ್ತಾರೆ. ಇನ್ನು U K U K Patil ಶವನಲ್ಲಿ ಇವ್ರು ಅನಸಾಬ್ ಜೊಲ್ಲೆನ ತಮ್ಮ ಕಡೆ ಸೆಳೆದುಕೊಳ್ಳೋ ಪ್ರಯತ್ನ ಮಾಡ್ರಂತ. ಇಲ್ಲ ಇಲ್ಲ, ಇದೆಲ್ಲ ಸುಮ್ಮನೆ ಒಂದು ಗಾಳಿ ಸುದ್ದಿ ಬಿಡೋದ್ರಪ್ಪ ರಾಜಕಾರಣಿ ಹಂಗೆ. ಹೌದಂದ್ರೆ ಇಲ್ಲ ಅಂತ ತಿಳ್ಕೊಬೇಕು, ಇಲ್ಲಂದ್ರೆ ಹೌದಂತ ತಿಳ್ಕೊಬೇಕು. ಸಜ್ಜೆ ಹಾಕೊಂಡು ನಾವು ಪ್ರಚಾರ ಪ್ರಿಯ ಅಲ್ಲ ಅಂತಾರ, ನಾವು ಪ್ರಚಾರ ಪ್ರಿಯ ಅಂತ ತಿಳ್ಕೊಬೇಕು. ಮುಂದಿನ ಸಲ ನಾನು ಸಿ ಎಂ ಅಂತಾರ, ಇದೇ ಸಲ ನಾನು ಸಿ ಎಂ ಆಗ್ಬೇಕಂತ ಪ್ರಯತ್ನ ಮಾಡ್ತಾ ಅಂತ ತಿಳ್ಕೊಬೇಕು. ಇನ್ನು ತಮ್ಮ ಸೀಟ್ ಎರಡನ್ನ ಗಪ್ಚುಪ್ ಆಯ್ತಂದು ಕೂಡ್ಸಿರಲ್ಲ. ಹಂಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನು ಕೂಡ ಮೊದಲ ಫಿಕ್ಸ್ ಮಾಡ್ಕೊಂಡ ತಂದಾರ, ಅಲ್ಲಿ ತಮ್ಮ ಕಡೆ ಸೆಳ್ಕೊಂಡಾರ. ಲಿಂಗಾಯತರ ಹೆಗಲ ಮೇಲೆ ಲಿಂಗಾಯತರ ಬಂದೂಕು ಇಟ್ಟಿದಾರಂತ ಅಂತಿದ್ದು ನಾವು, ಇಟ್ಟಿದ್ರು. ಆದ್ರೆ ಏನಿಲ್ಲ, ಮತ್ತೆ ಹೊಳ್ಳಿ ತಕೊಂಡ್ರು ಅವ್ರು. ಬೇಡಪ್ಪ, ಏನು ಲಿಂಗಾಯತರ ವಿರುದ್ಧ ಕಟ್ಕೊಂಡ್ರೆ ನಮ್ಮ ರಾಜಕೀಯ ಅಂತ್ಯ ಆಗ್ತಿದೆ ಅಂತ ತಿಳ್ಕೊಂಡ್ಬಿಟ್ರು. ಮತ್ತು ಲಿಂಗಾಯತರು ಭಾಳ ಹುಷಾರಾದ್ರು. ನಾವು ಅನ್ಕ ಡಿ ಸಿ ಬ್ಯಾಂಕ್ ಒಳಗೆ ಹೊರಗೆ ಎಲ್ಲ ಯಾರು ಚಿವುಟ್ರಿ, ಯಾರು ನಾಮಕರಣ ಮಾಡ್ರಿ, ಯಾರು ಹಾಡ್ರಿ, ಹೆಂಗೆ ಹಾಡ್ರಿ ಎಲ್ಲ ಹೇಳ್ಬಿಟ್ಟು ನಾವು ಏನು ಹೇಳಿಲ್ಲ. ದಿನಪತ್ರಿಕೆ ಅವ್ರು, ಟಿ ವಿ ಅವ್ರು ಬರೇ ನಮ್ದು ನೋಡೇನೋ ವರದಿ ಮಾಡ್ತಿದ್ರು ಅವ್ರು. ಯಾಕಂದ್ರೆ ನೇರ ದಿಟ್ಟ ನಿರಂತರ ಸತ್ಯ ಹೇಳವ್ರು ನಾವು. ಸತ್ಯ ಬಿಟ್ರೆ ನಮ್ಮ ಕಡೆ ಏನು ಸಿಗಂಗಿಲ್ಲ, ಅವ್ರ ಕಡೆ ಹಂಗಿಲ್ಲ. ಯಾರು ವರದಿ ಮಾಡ್ಬೇಕು ಅವ್ರದ್ದು ಮಾಡಂಗಿಲ್ಲ. ಯಾರು ಸ್ಕ್ರ್ಯಾಪ್ ಆಗಿರ್ತಾವ ಅವ್ರನ್ನ ಹೀರೋ ಮಾಡೋದು. ಹೆಂಗೆ ಶರದ್ ಪವಾರ್ ಅಲ್ಲಿ ಮಹಾರಾಷ್ಟ್ರದಲ್ಲಿ ಸ್ಕ್ರ್ಯಾಪ್ ಆದ ಕೂಡಲೇ ಬೆಳಗಾವಿಗೆ ಬಂದು ಜಾಯಲಚ್ ಪಜಿ ಅಂತಿದ್ರಲ್ಲ, ಹಂಗೆ ಶಿಂದೆನೂ ಕೂಡ ಅದನ್ನ ಮುಖ್ಯಮಂತ್ರಿ ಆಗಿಬಿಟ್ರು ಅವರು ಇಲ್ಲಿ ಬಂದು. ಹಂಗೆ ಇಲ್ಲಿ ದಿನಪತ್ರಿಕೆ ಮತ್ತು ಟಿ ವಿ ಅವರು ಅವ್ರೇನು ಖರೆ ಅಲ್ಲ, ಅವ್ರು ಬ್ರೇಕಿಂಗ್ ನ್ಯೂಸ್ ಎಲ್ಲ breaking news, duplicate breaking news. ನಮ್ಮದು ಬ್ರೇಕಿಂಗ್ ನ್ಯೂಸ್ ಹಂಗಿಲ್ಲ, ನಮ್ದು ಕರೆಕ್ಟ್ ಆದ ನ್ಯೂಸ್. ಹೆಚ್ಚು ಮಾತಾಡೋದು ಬೇಡ, ಇನ್ನೊಂದು ವಿಡಿಯೋ ಮಾಡ್ತೀವಿ ನಾವು, ಒಳ ಹೊಂದಾಣಿಕೆ ಯಾವ ರೀತಿ ಆಯ್ತು ಅಂತಾರೆ. ಒಟ್ಟಾರೆ ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ಎಲ್ಲರಿಗೆ ಶುಭವಾಗಲಿ. ಶಿವ ಕದಮವ್ರೆ ಶುಭವಾಗಲಿ. ಶೇಖರ್ ಖಾನಗೌಡ್ರವ್ರೆ ಧನ್ಯವಾದಗಳು. ನೋಡ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ಎಷ್ಟು ಜನ ಅದು ಮುಗುಳೆಯವರಿಗೆ, ಚಂದ್ರ ಮುಗುಳೆಯವರಿಗೆ ಧನ್ಯವಾದಗಳು. ಎಷ್ಟು ಜನ ಅದು ಒಂದು ಫೋನ್ ಇಲ್ಲಿ ಕೆಳಗೆ ಇಟ್ ಇಡೋಕತ್ತೆ ಎರಡು ಸಾವಿರ ಜನ ನೋಡಿರ್ತಿದ್ರಪ್ಪ. ನಂತರ ಹದಿನೈದು ಇಪ್ಪತ್ತು ಸಾವಿರ ಜನ ಜನ ಇದು ನೋಡ್ತಿರ್ತಾರೆ. ನಮ್ದು ನಮ್ದು ಅನ್ಕ ನಂಬರ್ ಒನ್ ಇದೆ ಈಗ ಅಲ್ಲಿ ಯಾವುದೇ ಆಗಲಿ. ನಂತರ ಹದಿನೈದು ಇಪ್ಪತ್ತು ನಾವು ರೈತರ ಬಗ್ಗೆ ಏನು ವರದಿ ಮಾಡಿದ್ದು ಸರ್ಕಾರಕ್ಕೆ ಸಹಿತ ದಿಗಲಾಯ್ತು, ಸರ್ಕಾರ ಸಹಿತ ಗಡ ಗಡ ನಡೆಸ್ತು. ಇರಲಿ, ಡಿ ಸಿ ಸಿ ಬ್ಯಾಂಕ್ದ ಸುದ್ದಿಯನ್ನು ಕಥೆಯನ್ನು ನಾವು ಮುಗಿಸ್ತೇವೆ. ನಮಸ್ಕಾರ.